ಹ್ಞೂ ಬಂದ್ರ್ಯಾಪ, ನಿಮ್ಗೆ ವೇಟ್ ಮಾಡತ್ತಿದ್ ನೋಡ್ರಿ. ಇವತ್ತು ನಾ ಫಸ್ಟ್ ಟೈಮ್ ನಮ್ಮ ಕರ್ನಾಟಕದ ಕರುನಾಡು ರೋಲ್ ಪ್ಲೇಗೆ ಜಾಯ್ನ್ ಆಗೈತೀನಿ ಆಗೇನಿ ಇವತ್ತು. ಸೊ ಬರ್ರಿ, ಇದ್ರ ಓನರ್ ಏನದಾರಲ್ಲ ನಮ್ಮ backbone of Kannada gaming community Red Parasite, ಅವ್ರಿಗೆ ಭಾಳ ಭಾಳ thanks ಹೇಳ್ಬೇಕ್ರಿ. ನಾವು ಹೇಳ್ಬೇಕಂದ್ರೆ ಕನ್ನಡದಾಗ ಒಂದು G T A role play ಶುರು ಮಾಡ್ಯಾರಂದ್ರೆ ಅದು Kannada ಪೀಪಲ್ಸಿಗೆ ಅಂತಂದು ಮಸ್ತ್ ಮಜಾ. ನಂಗಂತೂ ಆಡ್ಬೇಕಂತ ನಾಸ್ಟಾಲ್ಜಿಯಾ ಫೀಲ್ ಆತೈತ್ರಿ. ಬರ್ರಿ ಪ್ಲೇ ಗೇಮ್ ಅಂತ ಹೊಡಿಯೋಣಂತ. ಓ ಕ್ಯಾರೆಕ್ಟರ್ ಇನ್ಫಾರ್ಮೇಷನ್ ಅಲ್ಲ, ನಾ ಹೊಡಿತೀನಿ ತೋರಿ, ಎರಡು ನಿಮಿಷ ಹೊಡೆದು ಬಿಟ್ಟಕೀನಿ. ಓಕೆ ರೀ ಫ್ರೆಂಡ್ಸ್, ನಾ ಹೆಸರು ಹೊಡೋದು ಒಂದು ಸ್ವಲ್ಪ ದಿನ ಜಿ ಟಿ ಎ ರೋಲ್ ಪ್ಲೇನಾಗ ಆಟ ಆಡೇನಿ, ರೊಕ್ಕ ಹೆಂಗೆ ಗಳಿಸ್ಬೇಕು ಅನ್ನೋದು ನಾಲೆಜ್ ತೊಗೊಂಡೇನಿ. ಸ್ವಲ್ಪ ನನಗೂ ಐಡಿಯಾ ಬರಲಿ ಹೆಂಗೆ ಹೊಸ ರೋಲ್ ಪ್ಲೇನಾಗ ಜಾಯಿನ್ ಆಗಿ ರೊಕ್ಕ ಹೆಂಗೆ ಗಳಿಸ್ಬೇಕು ಅನ್ನೋದು ಅದ್ರ ನಾಲೆಜ್ ಸಿಕ್ಕೈತಿ. ಈಗ ಈಗ ನೀವು ಯಾರಾರ ರೋಲ್ ಪ್ಲೇಗೆ ಫಸ್ಟ್ ಟೈಮ್ ಬಂದಿದ್ರೆ ನೀವು ಏನು ಮಾಡ್ಬೇಕು, ರೊಕ್ಕ ಹೆಂಗೆ ಗಳಿಸ್ಬೇಕು, ಫಸ್ಟ್ ಟೈಮ್ ರೋಲ್ ಪ್ಲೇಗೆ ಬಂದಿದ್ರೆ ಎಲ್ಲಿ ಸ್ಪಾನ್ ಹಾಕಿರಿ, ನೀವು ಎಲ್ಲಿ ಸ್ಪಾನ್ ಆಗಿರಿ, ಅಲ್ಲಿಂದ ಎಲ್ಲಿಗೆ ಬರ್ಬೇಕು, ಅಲ್ಲಿ ಬಂದು ಏನು ಮಾಡ್ಬೇಕಂತ ಹೇಳ್ತೇನೆ ಬರ್ರಿ ಈಗ. ಸೊ ಬರ್ರಿ, ನೀವು ಫಸ್ಟ್ ಟೈಮ್ ಯಾರು ನೀವು ಕರ್ನಾಟಕ ರೋಲ್ ಪ್ಲೇಗೆ ಜಾಯ್ನ್ ಆಗಿದ್ದೆ ಅಂದ್ರೆ ಈ ಟಿಪ್ಸ್ ಅಂತೂ ಫಾಲೋ ಮಾಡ್ಬೇಕು ರೀ. ನೀವೇನೈತಿ ಫಸ್ಟ್ ಟೈಮ್ ಜಾಯ್ನ್ ಆದಾಗ ಇಲ್ಲೇ ಏರ್ಪೋರ್ಟ್ ಕಡೆ ಸ್ಪಾನ್ ಆಗಿರ್ತೀರಿ. ಈ ಕಡೆ ನೀವು ಏರ್ಪೋರ್ಟಿಂದ ಹೆಂಗಾರ ಮಾಡಿ ಇಲ್ಲಿ ಮಠ ಬರ್ಬೇಕು ರೀ. ಇಲ್ಲಿ ಟ್ಯಾ ಕ್ಯಾಬ್ ಗೀಬ್ ನಿಮ್ಮ ಗಾಡಿ ಅಂತೂ ಎಲ್ಲೂ ಸಿಗಂಗಿಲ್ಲ ಅಲ್ಲಿ. ಇದಂತೂ ಹೇಳ್ತೀನಿ, ಗಾಡಿ ತೊಗೊಳಕ್ಕೆ ಹೋದ್ರೆ ಗಾಡಿನೂ ಲಾಕ್ನಾಗ ಇರ್ತಾವೆ. ಫಸ್ಟ್ ಟೈಮ್ ನಿಮ್ಗೆ ಗನ್ ಇರಂಗಿಲ್ಲ, ಏನಿರಲ್ಲ, ಗಾಡಿ ಯಾರೂ ನಿಮ್ಗೆ ಕೊಡಂಗಿಲ್ಲ, ನಿಮ್ಗೆ ಗಾಡಿ ಕಿತ್ಕೊಳಕ್ಕೂ ಆಗಲ್ಲ ಯಾರ ಕಡೆಯಿಂದನೂ. ಸೊ ನಿಮಗೆ ಬಂದ ಮ್ಯಾಗ ಏನೇನು ಮಾಡ್ಬೇಕಂತ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ಬೇಕು, ಹೇಳ್ಕೊಂತ ಹೋಗ್ತೀನಿ ಬರ್ರಿ, ನಡ್ಕೊಂತ ಹೋಗೊಂಬರ್ರಿ. ಇಲ್ಲಿಂದ ಸೀದಾ ಟ್ಯಾಕ್ಸಿ ಕಡೆ ಹೋಗೋಣಂತಲ್ಲ. ನೀವು ಗಾಡಿ ರೆಂಟ್ ತೊಗೋಬೇಕ್ರಿ ಮೇನ್ ಹೇಳ್ಬೇಕಂದ್ರೆ ಇದ್ರೊಳಗೆ ಗೇಮ್ನಾಗ ಅದ ನಿಮ್ಮ ಶಾಣೆತನ. ಗಾಡಿ ರೆಂಟ್ ಮ್ಯಾಗ ಫಸ್ಟ್ ಟೈಮ್ ನೀವೇನಾರು ಬಂದಾಗ ನಾನು ನಿಮಗೆ ಕೆಲಸ ಹೇಳ್ತೀನಿ ರೀ, ನೀವು ಯಾವ ಕೆಲಸ ಮಾಡಿದ್ರೆ ನಿಮಗೆ ಜಾಸ್ತಿ ದುಡ್ಡು ಬರುತ್ತೆ. ಬರ್ರಿಪ್ಪ, ಇಲ್ಲೇ ಬಂದ್ವಿ. ಇಲ್ಲಂದ್ರೆ ನೀವು ಡಿಸ್ಕನೆಕ್ಟ್ ಆಗಿ ರೀಕನೆಕ್ಟ್ ಆಗಿದ್ರೆ ನಿಮ್ಗೆ ಒಂದು ಸ್ಪಾನ್ ಆಪ್ಷನ್ ಬರುತ್ತೆ. ಸ್ಪಾನ್ ಲೊಕೇಶನ್ ಒಂದು ಮ್ಯಾಪಿಂದ ಚಿತ್ರ ಇರುತ್ತೆ ರೀ, ಆ ಮ್ಯಾಪಿನ ಚಿತ್ರದ ಮ್ಯಾಗ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಲ್ಲ ಬೇಕು ಅಲ್ಲಿ ಸ್ಪಾನ್ ಹಾಕಿರಿ. ಬರ್ರಿಪ್ಪ, ಇಲ್ಲೇ ಇವ ಟ್ಯಾಕ್ಸಿ ಕ್ಯಾ ಇವ ಗಾಡಿ ಬಾಡಿಗೆ ಕೊಡೋ ಇರ್ತಾನೆ ರೀ. ನೋಡ್ರಿ, ಇಲ್ಲೇ ಬ ಗಾಡಿ ಬಾಡಿಗೆ ಕೊಡೋ ಇವ. ಇವನ್ ಮ್ಯಾಗ ಹಿಂಗೆ ಆಲ್ಟ್ ಇಟ್ಟು ಅಂದ್ರೆ ಹಿಂಗೆ ಇದು ಬರ್ತಾರೆ. ಆಲ್ಟ್ ಬಟನ್ ಹೊಡೋದು ರೆಂಟ್ ವೆಹಿಕಲ್ ಮ್ಯಾಗ ಕ್ಲಿಕ್ ಮಾಡ್ಬೇಕು ರೀ. ನಾ ಏನಂತೀನಿ ನಿಮಗೆ, ಐದುನೂರದ ಫ್ಯಾಗಿಯೋ ಗಾಡಿ ತೊಗೊಂತೇನೆ ರೀ ನಾನು ನಿಮ್ಗೆ. ಯಾಕಂದ್ರೆ ನಿಮ್ಗೆ ಸೈ ಒಂದನೇದು ಒಂದು ಎರಡು ನೂರ ಐವತ್ತು ರೂಪಾಯಿಗೆ ಎರಡು ನೂರ ಐವತ್ತು ಡಾಲರಿಗೆ ನಿಮ್ಗೆ ಸೈಕಲ್ ಸಿಗುತ್ತೆ. ನಿಮಗೆ ಐದುನೂರು ಕೊಟ್ಟರೆ ಒಂದು ಸ್ಕೂಟಿ ಸಿಗುತ್ತೆ, ಆ ಸ್ಕೂಟಿ ತೊಗೋರಿ. ನಾ ಏನು ಮಾಡ್ತೀನಿ, ಎಂಪ್ರರ್ ಟು ಅನ್ನೋ ಗಾಡಿ ಐತಿ, ಅದನ್ನು ತೊಗೊತೀನಿ. ಏನು ತೊಗೋತೇನೆ ಈಗ, ನನ್ನ ಕಡೆ ರೊಕ್ಕ ಐತಿ, ನಾ ಒಂದು ಸ್ವಲ್ಪ ಕೆಲಸನೂ ಮಾಡೇನಿಲ್ಲ. ಸೀಟ್ ಬೆಲ್ಟ್ ಹಾಕೊಳ್ಳೋದು ಮರಿಬೇಡ್ರಿ ಗಾಡ್ಯಾಗ ಯಾವತ್ತಲಿದ್ರು. ಟಿಪ್ಸ್ ಕೊಡ್ತೀನಿ. ನೀವೇನು ಮಾಡ್ಬೇಕಂದ್ರೆ ಇಲ್ಲಿಂದ ಗಾಡಿ ತೊಗೊಂಡು ಹೋದ್ರಿ ಅಂದ್ರೆ ಇಲ್ಲಿ ನಾ ಮ್ಯಾಪ್ನ ಮಾರ್ಕ್ ಮಾಡ್ತೀನಿ ನೋಡ್ರಿ, ಇಲ್ಲಿ ಬರ್ಬೇಕ್ರಿ ಫುಲ್. ಅಲ್ಲೇ ನೀವು ಅಲ್ಲಿ ಹೋಗಿ ನೀವು ಮೈನಿಂಗ್ ಮಾಡ್ಬೇಕು. ನಿಮ್ಮ ಕಡೆ ಏನಾರು ರೊಕ್ಕ ಇಲ್ಲಾಂದ್ರೆ ಯಾರು ನಿಮ್ದು ಪ್ಲೇಯರ್ಸ್ ಅಡ್ಡಾಡ್ತಿರ್ತಾರೆ ಇಲ್ಲೇ ರೋಲ್ ಪ್ಲೇಯರ್ಸ್, ಅವ್ರ ಕಡೆ ನೀವು ರೊಕ್ಕ ಕೇಳಿದ್ರೆ ಅವ್ರು ನಿಮ್ಗೆ ಎಷ್ಟು ಬೇಕು ಅಷ್ಟು ರೊಕ್ಕ ಕೊಡ್ತಾರೆ. ಸೊ ನಾನಂತರೂ ಇದ್ರೊಳಗೆ ಚಲೋತ್ನಂಗೆ ಗ್ರೈಂಡ್ ಮಾಡೇನಿ. ನನಗೂ ಒಬ್ಬ ಒಂದಿಷ್ಟು ಜನ ಫ್ರೆಂಡ್ ಆಗ್ಯಾರ ನಂಗೆ, ಒಂದಿಷ್ಟು ಸ್ಟೀಲ್ ಮುಗ್ಸೇನಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಸೀದಾ ಹೋಗಿ ಮೈನಿಂಗ್ ಮಾಡೋದೇ ಕೆಲಸ ಮಾಡ್ತೀನಿ ರೀ ನಾನು. ಮೈನಿಂಗ್ ಮಾಡಿ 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 ನಿಮ್ಗೆ ರೊಕ್ಕ ಬರ್ತಾವೆ. ಮೈನ್ ಮಾಡ್ದಂಗೆ ರೊಕ್ಕ ಸಿಗ್ತಾವೆ ನಿಮ್ಗೆ. ನೀವು ಮೈನಿಂಗ್ನಾಗ ಎರಡು ಥರ ದುಡಿಬೋದು ರೀ. ಒಂದು, ನೀವು ಇಷ್ಟು ಮೈನಿಂಗ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಅವ ಮೈನಿಂಗ್ ಓನರ್ ಏನು ಮಾಡ್ತಾನೆ, ನಿಮ್ಗೆ ಸ್ವಲ್ಪ ರೊಕ್ಕ ಕೊಡ್ತಾನೆ. ಮೈನಿಂಗ್ ಮಾಡ್ದ ಮಾಡೋ ಹೊತ್ನ್ಯಾಗ ನಿಮಗೆ ಒಂದಿಷ್ಟು ಮಟೀರಿಯಲ್ ಸಿಗ್ತಾವೆ, ಅದನ್ನು ಮಾರಿ ನೀವು ರೊಕ್ಕ ಮಾಡ್ಬೋದು ರೋಲ್ ಪ್ಲೇನಾಗ. ಇದು ಒಂದು ಅಲ್ಟಿಮೇಟ್ ಸ್ಟ್ರಾಟಜಿ ಐತ್ರಿ ಇದು ಎವ್ರಿ ರೋಲ್ ಪ್ಲೇದು. ಬರ್ರಿ ನಾವು ಹೊಂಟೇವಿ ಬರ್ರಿ ಎಂಬತ್ತರ ಸ್ಪೀಡ್ನಾಗ ಪಟ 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 ಹೋಗೋಣಂತ ನಾವು. ನೋಡ್ರಪ್ಪ, ಅಂತೂ ಇಂತೂ ಹೊಂಟೆ ಒಳಗೆ. ಓಕೆ, ಇಲ್ಲಿ ಗಾಡಿ ಹಚ್ಚಾರ ನೋಡ್ರಿ ಯಾರ. ಓಕೆ ರೀ ಗೈಸ್, ಅಂತೂ ಇಂತೂ ಇಲ್ಲಿ ಮೈನಿಂಗ್ ಏರಿಯಾ ಕಡೆ ಬಂದೇವಿ. ನೀವು ಜಿ ಹೊಡೆದ್ರೆ ಇಂಜಿನ್ ಸ್ಟಾಪ್ ಆಗುತ್ತೆ, ಬಿ ಹೊಡೆದ್ರೆ ಬೆಲ್ಟ್ ಓಪನ್ ಆಗುತ್ತೆ ಹಾಕಿದ್ದು, ಎಫ್ ಹೊಡೆದ್ರೆ ಕಾರ್ ಲಾಕ್ ಓಪನ್ ಆಗುತ್ತೆ, ಎಲ್ ಹೊಡೆದ್ರೆ ಕಾರ್ ಲಾಕ್ ಆಗುತ್ತೆ, ಯಾರೂ ಒಯ್ಯಂಗಿಲ್ಲ ರೀ. ಸೊ ಇಲ್ಲಿ ಬಂದು ಇಲ್ಲೇನೋ ಆಲ್ಟ್ ಅಂತ ಹೊಡೆದು ಸ್ಟಾರ್ಟ್ ವರ್ಕಿಂಗ್ ಅಂತ ಮಾಡಿ ಇಲ್ಲೇ ರೊಕ್ಕ ಕೊಟ್ಟು ಎರಡು ನೂರು ಡಾಲರ್ ಕೊಟ್ಟು ಪಿಕ್ಯಾಕ್ಸ್ ತೊಗೋಬೇಕ್ರಿ. ಫಸ್ಟ್ ಲೆವೆಲ್ನಾಗ ನಿಮ್ಗೆ ಏನಿರುತ್ತೆ, ಇವು ಗೋಲ್ಡ್ ಎಲ್ಲ ಬರ್ತಾವೆ ರೀ. ಇವನ್ನ ಮೈನ್ ಮಾಡ್ಬೇಕ್ರಿ ನೀವು ಒಂದೇ ಲೆವೆಲ್ನಾಗ. ನನ್ನ ಲೆವೆಲ್ ತ್ರೀ ಮ್ಯಾಗ ಐತಿ, ಸೊ ನಾನು ಇವನ್ನ ಮೈನ್ ಮಾಡ್ಬೋದು. ಇದನ್ನು ಹಿಂಗೆ ಮೈನ್ ಮಾಡ್ಬೇಕ್ರಿ. ಆಲ್ಟ್ ಹೊಡೆದು ಅಲ್ಲಿ ನೀವು ಯಾರೋ ಮಾರ್ಕ್ನ ಮೌಸ್ನ ಇದನ್ನು ಮಾಡಿ ಪಾಪ್ ಮಾಡಿ ಕಲೆಕ್ಟ್ ಓರ್ ಮಾಡ್ಬೇಕ್ರೆ ಹಿಂಗೆ ನಾನು ನೋಡ್ತೀನಿ ತೋಡ್ ನೋಡಿ ತೋರಿಸ್ತೀನಿ ನೋಡ್ರಿ. ಹಿಂಗೆ ಮಾಡಿ ನೀವು ರೊಕ್ಕ ಗಳಿಸ್ಬೋದು ರೀ.
ಇಲ್ಲೇನೋ ಡೆಪಾಸಿಟ್ ಓವರ್ ಮಾಡಿಬಿಟ್ರೆ ಓವರ್ ನೋಡ್ರಿ, ಐಟಮ್ ಸಿಕ್ತು ನೋಡ್ರಿ ಐರನ್. ಇದು ಐರನ್ಲೇನ ನೀವು ಬೇರೆ ಉಳ್ಕಿದವ್ರ ಜೊತೆ ಟ್ರೇಡ್ ಮಾಡ್ಬೋದು, ನಿಮಗೆ ಭಾಳ ಅನುಕೂಲ ಆಗುತ್ತೆ ಇದು ಐರನ್. ಹಂಗೆ ಮೈನ್ ಮಾಡ್ಕೊತ ಇರ್ಬೇಕ್ರಿ ಇದು. ಹಿಂಗೆ ಕಲೆಕ್ಟ್ ಮಾಡಿ ಹಿಂಗೆ ಮೈನ್ ಮಾಡ್ಕೊತ ಇರ್ಬೇಕ್ರಿ ಕಂಟಿನ್ಯೂ. ಓಕೆ ರೀ ಗೈಸ್, ಇಷ್ಟೊತ್ತನ ನಾವು ಮೈನಿಂಗ್ ಮಾಡಿದ್ದೆ ರೀ, ಎಲ್ಲ ಮೈನ್ ಮಾಡೀನಿ. ನನ್ನಂತೂ ಪಿಕ್ಯಾಕ್ಸ ಮುರಿದು ಹೋತ್ರಿ. ಸೊ ಈಗ ಏನೈತಿ ನೆಕ್ಸ್ಟ್ ನಾವೇನು ಮಾಡ್ಬೇಕು, ಪಿಕ್ಯಾಕ್ಸ್ ಮುರಿದ್ರೆ ನಡಿತೈತ್ರಿ, ಮುರಿಲಿಕ್ಕಂದ್ರೆ ನಡಿತೈತಿ. ನಮ್ಮ ಕೆಲಸ ಯಾವಾಗಾದ್ರೂ ಸ್ಟಾಪ್ ಮಾಡ್ಬೋದು ರೀ. ಈಗ ನಿಮ್ಮ ಪಿಕ್ಯಾಕ್ಸ್ ಮುರಿತಂದ್ರೆ ನೀವು ಅಲ್ಲಿ ಹೋಗಿ ಒಂದು ಪಿಕ್ಯಾಕ್ಸ್ ತೊಗೋದ್ರಿ, ಮತ್ತೆ ಎರಡು ನೂರು ಡಾಲರ್ ಕೊಟ್ಟು. ಈಗ ಅಲ್ಲಪ್ಪ ನಂಗೆ ಕೆಲಸ ಸಾಕು ರೊಕ್ಕ ಬೇಕಂದ ಇವ್ನ ಕಡೆ ಹೋಗಿ ಆಲ್ ಪ್ರೆಸ್ ಮಾಡಿ ಸ್ಟಾಪ್ ವರ್ಕ್ ಅಂತ ಕ್ಲಿಕ್ ಮಾಡಿಬಿಟ್ರೆ ಕೆಲಸ ನಿಂತು ಬಿಡ್ತೀರಿ ನೋಡ್ರಿ. ಎರಡು ಸಾವಿರದ ಎರಡುನೂರ ಎಪ್ಪತ್ತೈದು ಡಾಲರ್ ಬಂತ್ರಿ ನನ್ನ ಅಕೌಂಟಿಗೆ. ಸೊ ಇದು ಒಂದು ತರೀಕಾ ರೀ ನಿಮ್ಮ ಮೈನಿಂಗ್ ಮಾಡೋದು. ನಿಮ್ಗೆ ಈಗ ಏನು ಮಾಡ್ತೀನಿ ರೀ, ನಿಮಗೆ ನೆಕ್ಸ್ಟ್ ಟ್ರಿಕ್ ಏನು ಮಾ ನೀವು ಇದ್ರೊಳಗೆ ಏನು ಮಾಡ್ಬೇಕಪ್ಪ ನೆಕ್ಸ್ಟ್ ಅಂತಂದು ಅದು ಒಂದು ಟ್ರಿಕ್ ಹೇಳ್ತೀನಿ ಬರ್ರಿ. ನೀವೇನು ಮಾಡ್ಬೇಕಂದ್ರೆ ಒಂದು ಸ್ಟೋರಿಗೆ ಹೋಗ್ಬೇಕ್ರಿ, ಯಾವ್ದಾರ ಸಿಟಿ ಒಳಗಾರ ಒಟ್ಟು ಒಂದು ಸ್ಟೋರ್ ಹುಡುಕ್ಬೇಕ್ರಿ ನೀವು. ಸಿಟಿ ಒಳಗೆ ಇಲ್ಲೊಂದು ಸ್ಟೋರ್ ಐತ್ರಿ, ಸಿಟಿ ಒಳಗೆ ಹೋಗ್ತೀನಿ ರೀ ನಾನು. ಈಗ ಮತ್ತೆ ಇಂಜಿನ್ ಸ್ಟಾರ್ಟ್ ಮಾಡ್ಬೇಕು. ಸ್ಟೋರಿಗೆ ಹೋಗಿ ಏನೇನು ಮಾಡ್ಬೇಕಂತ ಅದನ್ನು ಹೇಳ್ತೀನಿ ರೀ. ನಿಮ್ಮ ನೀವು ರೋಲ್ ಪ್ಲೇನ ಯಾವ್ದಾರು ಕರ್ನಾಟಕ ರೋಲ್ ಪ್ಲೇನ ನೀವು ಹೆಂಗೆ ಸರ್ವೈವ್ ಆಗ್ಬೇಕಂತಂದು ಎಲ್ಲ ಟಿಪ್ಸ್ ಹೇಳ್ತೀನಿ ರೀ. ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾ ಹಿಂಗಂತೂ ಸರ್ವೈವ್ ಆಗತ್ತೇನೆ ರೀ. ಓಕೆ ರೀ ಗೈಸ್, ಅಂತೂ ಇಂತೂ ರೋಡಿಗೆ ಬಂದ್ರಿ. ಈಗ ನಾನು ನಿಮ್ಗೆ ಸ್ಟೋರಿಗೆ ಹೋಗಿ ಏನು ಮಾಡ್ಬೇಕಂತಂದು ಅದನ್ನು ಹೇಳ್ತೀನಿ. ನಿಮಗೆ ಅಲ್ಲೇ ಸ್ಟೋರ್ನಾಗ ಬೆಟ್ಟಕ್ಕೇನು ರೀ. ನೀವು ಯಾವ್ದಾರ ಇಲ್ಲಿ ನೋಡ್ರಿ, ಇಲ್ಲೇ ಮ್ಯಾಪ್ನಾಗ ನೋಡ್ರಿ, ಇಲ್ಲೇ ಮ್ಯಾಪ್ನಾಗ ಈ ಈ ಸಿಂಬಲ್ ಸ್ಟೋರ್ ಇರ್ತಾವೆ ರೀ. ಇಲ್ಲಿ ಸಿಟಿ ಒಳಗೂ ಇರ್ತಾವೆ, ಸಿಟಿ ಒಳಗೆ ಭಾಳ ಇರ್ತಾವೆ ರೀ ಅವು. ಓಕೆ ರೀ ಗೈಸ್, ಇಲ್ಲಿ ನೋಡ್ರಿ ನಾ ಸ್ಟೋರ್ ಕಡೆ ಬಂದೀನಿ. ನೀವು ಸ್ಟೋರ್ ಕಡೆ ಬಂದಾಗ ಏನು ಮಾಡ್ಬೇಕಂತಂದು ಅದನ್ನು ಹೇಳ್ತೀನಿ. ನಿಮ್ಮ ಕಡೆ ರೊಕ್ಕ ಇದ್ದಾಗ ಇಲ್ಲಿ ಒಳಗೆ ಬರ್ಬೇಕ್ರೆ, ಒಳಗೆ ಬಂದು ಇಲ್ಲೇ ಶಾಪ್ ಮಾಡ್ಬೇಕ್ರಿ ನೀವು. ನಾ ಏನೇನು ಶಾಪ್ ಮಾಡ್ಬೇಕು ಅದನ್ನು ಹೇಳ್ಬಿಡ್ತೇನೆ ನಿಮ್ಗೆ. ಒಂದು ವಾಟರ್ ಬಾಟಲ್ ತೊಗೋಬೇಕ್ರಿ, ಒಂದೊಂದು ತೊಡೆದು ಒಂದೊಂದು ತೊಗೊಂಡು ಇಲ್ಲಿ ಡ್ರಾಪ್ ಮಾಡ್ಕೊರಿ. ಮತ್ತು ಊಟ ತೊಗೋರಿ, ನಿಮ್ಗೆ ಎಷ್ಟು ಬೇಕೋ ಊಟ ಗೀಟ ತೊಗೋಬೇಕ್ರಿ. ಒಂದು ಸ್ಮಾರ್ಟ್ಫೋನ್ ಐತಿ ನಮ್ಮ ಕಡೆ, ಸ್ಮಾರ್ಟ್ಫೋನ್ ಇದ್ದೇ ಇರುತ್ತೆ. ಬರ್ಗರ್ ತೊಗೋರಿ, ಬೇಕಂದ್ರೆ ಇನ್ನೊಂದು ಹಾಕೊಂತಿದ್ರೆ ಹಾಕೋರಿ. ವಾಟರ್ ಬಾಟಲ್ ಇನ್ನೊಂದು ಬೇಕಂತ ತಗೋರಿ.
ಇಷ್ಟ ತಗೋರಿ ಒಂದು ನೀರಿನ ಬಾಟ್ಲ. ಈಗ ಇನ್ನೊಂದು ಎಷ್ಟು ಹೇಳ್ತೇನೆ ನೋಡ್ರಿ, ಇಲ್ಲಿ ತಳಗ ಒಂದು ಎಷ್ಟು ಏಳು ಆಪ್ಷನ್ ಕಾಣತ್ತವಲ್ರಿ, ಇದ್ರ ಬಗ್ಗೆನೂ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ರೀ. ಇದು ನಿಮ್ದು ಏನೈತಲ್ರಿ, ಒಂದನೇ ಆಪ್ಷನ್ ಯೆಲ್ಲೋ ಕಲರ್ ಬರತೈತಲ್ರಿ, ಅದು ಅದು ಮಾತಾಡೋದ್ರಿ. ಅದು ನಿಮ್ಮ ಆಸ್ಪಾಸ್ ಯಾರ ಇವ್ರು ರೋಲ್ ಪ್ಲೇಯರು ರೋಲ್ ಪ್ಲೇನವ್ರ ಜನ ಯಾರು ಪ್ಲೇಯರ್ಸ್ ಬಂದಾಗ ಹಿಂಗೆ ಯೆಲ್ಲೋ ಕಲರ್ ಬಂತಂದ್ರೆ ನಿಮ್ಮ ನಿಮ್ಮ ಮಾತಾಡೋದು ಕೇಳತ್ತೇನ್ರಿ. ಗ್ರೀನ್ ಹಾರ್ಟ್ ಐತಲ್ರಿ, ಅದು ನಿಮ್ಮ ಹೆಲ್ತ್ ಇದ್ದಂಗೆ ಅದು. ಅಲ್ಲಿ ಶೀಲ್ಡ್ ಐತಲ್ರಿ, ನಿಮ್ಮ ಆರ್ಮರ್ ಇದ್ದಂಗೆ ಅದು. ಏನು ಬರ್ಗರ್ದು ಐತಲ್ರಿ, ಅದು ನಿಮ್ಮ ಊಟ ಇದ್ದಂಗೆ. ನೀರಿನ ಡ್ರಾಪ್ ಏನೈತಲ್ರಿ, ಅದು ನೀರು ಇದ್ದಂಗೆ. ಅದು ಏನು ಬ್ರೈನ್ ಟೈಪ್ ಐತಲ್ರಿ, ಅದು ನಮ್ದು ಮೆಂಟಲಿ ಸ್ಟ್ರೆ ಮೆಂಟಲಿ ಫಿಟ್ ಅದೇವೆ ಇಲ್ಲ ಅಂತ ಚೆಕ್ ಮಾಡತ್ರಿ ಅದು. ಮತ್ತು ಅದು ಇನ್ನೊಂದು ಲಾಸ್ಟ್ ಲಂಗ್ಸ್ ಟೈಪ್ ಐತಲ್ರಿ, ಅದು ಹಂಗೆ ಒಂದು ನಾರ್ಮಲ್ ಐತ್ರಿ. ನನಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ರಿ ಇನ್ನು. ಇನ್ನು ನಾನು ಈಗೀಗ ಬಂದೇನು ರೀ, ಸ್ವಲ್ಪ ನನಗೂ ಬೇಕು ಐಡಿಯಾ. ಸೊ ಬರ್ರಿ. ಓಕೆ ರೀ, ಇಷ್ಟೊತ್ತನ ನಾನು ನಿಮ್ಗೆ ಬೇಸಿಕ್ ಐರನ್ದು ಇದು ಹೇಳಿದೆ, ಹೆಂಗೆ ಮೈನಿಂಗ್ ಮಾಡಿ ರೊಕ್ಕ ಗಳಿಸೋದು. ಇದು ಒಂದು ಟೈಪ್ ಬೇಸಿಕ್ ಸ್ಟೆಪ್ ರೀ. ಈಗ ಈಗ ಅದ ಐರನ್ನಾಗಿಂದ ಉಳ್ದಿದ್ದ ಐಟಮ್ಸ್ಲೇ ನೀವು ಇನ್ನೂ ಜಾಸ್ತಿ ರೊಕ್ಕ ಹೆಂಗೆ ಗಳಿಸೋದು ಅಂತಂದು ಈಗ ತೋರಿಸ್ತೇನೆ ನೋಡ್ರಿ. ಅದು ನಿಮ್ಮ ಡೀಲ್ ಏನೈತಿ ಫೋನ್ ಮುಖಾಂತರ ಆಗ್ಬೋದು. ಬರ್ರಿ ನೀವೇ ನೋಡ್ರಿ ಅದು ಹೆಂಗೆ ಡೀಲ್ ಆಗತ್ತಂತ. ನಾವು ಒಬ್ರಿಗೆ ಫೋನ್ ಹಚ್ಚೋದೈತ್ರಿ ಇವ್ರಿಗೆ, ಕಿಟ್ಟಿ ಕಿಲಾಡಿ ಕಿಟ್ಟಿ ಅವ್ರಿಗೆ. ಅವ್ರಿಗೆ ಫೋನ್ ಹಚ್ಚಿ ನಂದು ಡೀಲ್ ಐತಿ, ಅವರು ಐರನ್ ಗಿರನ್ ಹೇಳಿದ್ರು ನಂಗೆ. ಹಲೋ ಬ್ರೋ,
ಆಯ್ತು ಬ್ರೋ, ಎಲ್ಲಿದ್ದೀರಾ?
ನಾ ನೀವು ನಂಗೆ ಒಂದು ಡೀಲ್ ಹೇಳಿದ್ರಿ ಗೊತ್ತನ, ಐರನ್ ಇದು ಐರನ್ ತೊಗೊಂಬಂದ್ರೆ ರೊಕ್ಕ ಕೊಡ್ತೇನೆ ಅಂದಿದ್ರಲ್ಲ ನೀವು.
ಹಾಂ,
ನಾನು ಅದಕ್ಕೆ ನಿಮ್ಮ ನನಗೂ ರೊಕ್ಕ ಬೇಕಾಗಿದ್ದವ, ಅದ್ರ ಸಂಬಂಧ ನಿಮಗೆ ಒಂದು ನೂರ ನಾನು ಇಲ್ಲೇ ಸ್ಟೋರ್ ಕಡೆ ಅದೇನು ರೀ, ಗ್ಯಾರೇಜ್.
ಎಲ್ಲಿದ್ದೀ ಈಗ?
ಇಲ್ಲಿ ಯಾರೋ ಒಬ್ರು ಪಾಸ್ ಆದಾರ ನನ್ನ ಮುಂದೆ.
ಯಾವುದು ಯಾವ ಗ್ಯಾರೇಜ್?
ಗ್ಯಾರೇಜ್ ಅಂದ್ರೆ ಇದ್ರ ಕಡೆ ರೀ, ಪೊಲೀಸ್ ಸ್ಟೇಷನ್ ಕಡೆ ಗ್ಯಾರೇಜ್ ಬರುತ್ತಲ್ರಿ ಇಲ್ಲಿ.
ಇಲ್ಲ. ಹಾಂ, ಇದೆ ಇದೆ, ಲೈನ್ನಾಗಿರು.
ನಾ ಬರ್ಲಿ ಯಾರು ಅಲ್ಲೇ ಹಂಗಂದ್ರೆ ನಿಮ್ಮ ಕ ನಿಮ್ದು ಇದು ಡೀಲ್ ಕೊಡಾಕ.
ಬಂದೆ, ಇಲ್ಲೇ ಇದೀನಿ ನೋಡು.
ಓ ರಾಜ್ಕುಮಾರ್ ಹಾಂ ರೀ,
ಇಲ್ಲಿ ಗ್ಯಾರೇಜ್ನ ಗ್ಯಾರೇಜ್ನಲ್ಲಿ ಯೆಲ್ಲೋ ಕಲರ್ ಕಾರ್ ನಿಂತಿದೆ ನೋಡು. ಓಕೆ, ನಾನು.
ಬಂದು ನೋಡ್ರಿ, ನಾನು ಅಲ್ಲೇ ಅದೇ ನೋಡ್ರಿ.
ಹಾಂ, ಓಕೆ ಬಾ.
ಓ ಯೆಲ್ಲೋ ಕಲರ್ ಐತೆ ಆಡ್ರಿ ನಿಮ್ದು ಅಲ್ರಿ ಅದು. ಓಕೆ ರೀ ಗೈಸ್, ಅಂತೂ ಇಂತೂ ಒಬ್ಬರು ಯೆಲ್ಲೋ ಕಲರ್ ಇವರ ರೀ ನಂಗೆ ಡೀಲ್ ಹೇಳಿದ್ದೆ. ಹಾಂ ಹಲೋ ರೀ ಅಣ್ಣ, ಹಲೋ. ನನಗೆ ಒಂದು ಐರನ್ನಿಗೆ ನೀವು ಎಷ್ಟು ಚಾರ್ಜ್ ಮಾಡ್ತೀರಿ ನಮ್ಗೆ?
ಎಷ್ಟಿದೆ ಮೆಟೀರಿಯಲ್ಸು?
ನನ್ನ ಕಡೆ ನೂರ ಎಷ್ಟು ನೂರನ ಅದಾವೆ, ನೂರ ಐರನ್ ಅದಾವೆ, ನೂರ ಐರನ್ ಅದಾವೆ.
ಎಲ್ಲ ಸೇರಿ ಎಲ್ಲ ಸೇರಿ
ನಂಗೆ ಒಂದು ಐರನ್ನಿಗೆ ಎಪ್ಪತ್ತು ರೂಪಾಯಿ ಹಂಗೆ ಚಾರ್ಜ್ ಅಂತ ನಾ ಹೇಳ್ತೇನೆ. ನಿಮ್ಮ ನಿಮ್ಮ ಕಡೆ ಏನೈತ್ರಿ?
ಈಗ ಟೋಟಲ್ ಎಷ್ಟಿದೆ ಐರನ್ ಬಿಡಿ.
ನೂರು ಇದಾವೆ ರೀ ಐರನ್.
ಟೋಟಲ್ ನೂರಲ್ಲ, ಬೇರೆ ಸ್ಟೀಲು ಅಲ್ಯೂಮಿನಿಯಂ.
ಹಾಂ ಹಾಂ ಅವು ಅದಾವ ರೀ. ಅವು ಬೇರೆ ಆರ್ಡ್ರ್, ಬೇರೆದವ್ರು ಆರ್ಡರ್ ಹಾಕ್ಯಾರ ನಮಗೆ. ನನಗೆ ನೂ ಹಾಂ ಐರನ್ ಅಷ್ಟೇ ತಗೋರಿ ಸತ್ಯಕ್ಕೆ.
ಹಂಗಾದ್ರೆ ಐರನ್ ಅಷ್ಟೇನಾ?
ನಾ ಅದು ಇನ್ನೊಬ್ರು ಕೇಳಿ ಡಿವೈಡ್ ಮಾಡಿಸ್ತೀನಿ ನಿಮಗೆ.
ಓಕೆ ಇರಲಿ.
ನೀವು ರೇಟ್ ಎಷ್ಟು ಕೊಡ್ತೀರಿ ಒಂದು ಐರನ್ನಿಗೆ? ಹಲೋ ಹಲೋ ರೀ,
ಹ್ಞೂ, ನಿಮ್ದು ಎಷ್ಟು ನಿಮ್ಮದು?
ನೂರು ಐರನ್.
ಅಲ್ಲ, ನಿಮ್ಮದು ಎಷ್ಟು? ಸೆವೆಂಟಿ ಫೈಯಾ?
ಹಾಂ ಸೆವೆಂಟಿ ಸೆವೆಂಟಿ ನಂದು.
ಓಕೆ.
ಸೆವೆಂಟಿ ಫೈವ್ ಬೇಡ, ಸೆವೆಂಟಿ ತೊಗೊತೀನಿ ರೀ ನಿಮ್ಮ ಸಂಬಂಧ. ಯಾಕಂದ್ರೆ ನೀವು ಲಾಸ್ಟ್ ಟೈಮು ನನ್ನ ಜೊತೆ ಚಲೋ ತಿಂಗ ಇದನ್ನು ಡೀಲ್ ಮಾಡಿದ್ರೆ
ಹಾಂ, ಸೆವೆನ್ ತೌಸಂಡ್ ಆಗುತ್ತೆ ನೋಡು.
ಸೆವೆನ್ ತೌಸಂಡ್ ಆಗುತ್ತೆ ರೀ. ಕೊಡಿರಿ, ನಾನು ನಿಮ್ಗೆ ನೂರು ಐರನ್ ಕೊಡ್ತೀನಿ ಕೊಡಿರಿ.
ಹಾಂ, ಓಕೆ. ಇದೆ ಐರನ್.
ಬಿಟ್ಟೆ ನೋಡಿರಿ, ನೂರು ರೂಪಾಯಿ ಸೆವೆನ್ ತೌಸಂಡ್ ಡ್ರಾಪ್ ಮಾಡ್ರಿ ನಂಗೆ.
ಓಕೆ.
ನಂಬರ್ ಇದೆ ರೀ.
ಹಾಂ, ಬ್ಯಾಂಕಿಗೆ ಹಾಕ್ತೀನಿ.
ಬ್ಯಾಂಕಿಗೆ ಹಾಕ್ತೀರಿ? ಹಾಕ್ರಿ ಹಾಕ್ರಿ.
ಹಾಂ, ಯಾಕಂದರೆ ನಮ್ಮ ಹತ್ರ ಕ್ಯಾಶ್ ಇಟ್ಟಿರಲ್ಲ, ಏನಿದೆ ಬ್ಯಾಂಕು.
ಹ್ಞೂ ಓಕೆ ರೀ.
ಹೆಸರು ಎಷ್ಟು?
ನಂದು ಮಿಸ್ಟರ್ ಎಸ್ ಎಸ್ ಜಿ ಅಂತ ರೀ. ಕ್ಯಾಶ್ ಕೊಟ್ಟು ಬಿಡೋಕೆ ಕ್ಯಾಶ್ ಕೊಟ್ಟು ಬಿಡೋಕಿಲ್ಲ ರೀ.
ಫಸ್ಟ್ ಇಲ್ಲ, ಫಸ್ಟ್ ಫಸ್ಟ್ ಸಾವಿರ ರೂಪಾಯಿ ಹಾಕಿ ಅಂತ ಹೇಳಿ.
ಹಾಂ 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 ಸಾವಿರ ರೂಪಾಯಿ ಬಂತು ಆಡ್ರಿ, ಸಾವಿರ ರೂಪಾಯಿ ಬಂತು.
ಹಾಕಿ ಬಂತ ಬಂತ ಓಕೆ.
ಹಾಂ ಬಂತು ರೀ, ಕಿಲಾಡಿ ಕಿಟ್ಟಿ ಅವ್ರದ್ದು. ಈಗ ಸಿಕ್ಸ್ ತೌಸಂಡ್ ಹಾಕ್ರಿ. ಹಾಂ ಬಂತು ರೀ, ಬಂತು ಬಂತು.
ಓಕೆ ಸರಿ.
ಓಕೆ ರೀ, thanks ರೀ ನನ್ನ ಜೊತೆ ಡೀಲ್ ಮಾಡಿದ್ದಕ್ಕೆ.
ಓಕೆ, ಪರವಾಗಿಲ್ಲ. ಬಟ್ ನನಗೆ ಜಾಸ್ತಿ ಐಟಮ್ ಇದ್ದರೆ ಇನ್ನೂ ಚಲೋ ಆಗುತ್ತೆ ಅಂತ.
ಹಾಂ ರೀ. ಹಾಂ ಮಾಡಂತೆ ಮಾಡೋಣಂತೆ ರೀ, ಮಾಡೋಣಂತೆ.
ಈಗ ನನ್ನ ಲೆಕ್ಕದಾಗ ನಲವತ್ತೈದು ಐವತ್ತು ಕೊಡ್ಬೋದಿತ್ತು ಇಷ್ಟಕ್ಕೆ.
ಹಾಂ ರೀ. ಹಾಂ ರೀ.
ಯಾಕೆ ನೀವು ಹೇಳಿದಕ್ಕೆ ಕೊಟ್ಟೆ ನಾನು ಅಷ್ಟೇ, ಮತ್ತೇನಿಲ್ಲ.
ಹಾಂ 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 ಸರಿ ರೀ, ಸರಿ ಸರಿ.
ಮುಂದೆ ಸ್ವಲ್ಪ ಜಾಸ್ತಿ ಇದ್ದರೆ ನೋಡಿ.
ಹಾಂ ರೀ,
ಹಾಂ, ಆವಾಗ ಬೇಕಾದ್ರೆ ನೀವು ಹೇಳಿದ್ದಕ್ಕೆ ತೊಗೊಳೋಣ ಅಂತ ನೋಡಿ ಹೇಳಿ ನೆಕ್ಸ್ಟ್.
ಹೇಳ್ತೀನಿ ತಗೋರಿ. ಓಕೆ ಬ್ರೋ, ಬರ್ರಿ, ಬ ಬರೋಣಂತವ್ರಿ ನಾವು.
ಹಾಂ ಸರಿ.
ಓಕೆ ರೀ ಗೈಸ್, ನೋಡ್ರಿ ಈ ವಿಡಿಯೋದಾಗ ಇಷ್ಟ. ಯಾರು ಫಸ್ಟ್ ಟೈಮ್ ಬಂದಿರ್ತಾರಲ್ಲ, ಈ ವಿಡಿಯೋ ನೋಡಿದ್ರಿ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಗೇಮ್ ಹೆಂಗೆ ಆಡ್ಬೇಕು, ಗೇಮ್ನಾಗ ರೊಕ್ಕ ಹೆಂಗೆ ಗಳಿಸ್ಬೇಕು, ಯಾವ ಟೈಪ್ ರೊಕ್ಕ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿದ್ರಿಲ್ಲ, ನಾ ಫಸ್ಟ್ ಗೇಮ್ನಾಗ ಲಾಂಚ್ ಬಂದ ತಕ್ಷಣ ಗಾಡಿ ತೊಗೊಂಡು ಅಲ್ಲಿ ಹೋಗಿ ಮೈನಿಂಗ್ ಮಾಡ್ಕೊಂಬಂದೆ. ಆ ಮೈನಿಂಗ್ ಮಾಡಿದ್ದ ರೊಕ್ಕದಲ್ಲೇ ಐರನ್ ಇಲ್ಲಿ ಮಾರಿ ಅಲ್ಲೇನೋ ರೊಕ್ಕ ಗಳಿಸಿದೆ, ಇಲ್ಲೇನೋ ರೊಕ್ಕ ಗಳಿಸಿದೆ. ಈ ವಿಡಿಯೋದಾಗ ಇಷ್ಟ ಐತ್ರಿ. ಈ ವಿಡಿಯೋ ನಿಮ್ಗೆ ಏನಾರು ಹೆಲ್ಪ್ಫುಲ್ ಆಗಿತ್ತಂದ್ರೆ, ಒಂದು ಪರ್ಸೆಂಟ್ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಮ್ಮ ಕರ್ನಾಟಕದ ಎಲ್ಲ ಇದು ರೋಲ್ ಪ್ಲೇ ಕಮ್ಯುನಿಟಿ ಅವ್ರಿಗೆ.
ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಹಂಗೆ ಮುಂದಿನ ವಿಡಿಯೋದಾಗ ಸಿಗ್ತೇನಂತ. ಅಲ್ರಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್. ಏ ಯಾರ ಬಂದ್ರಲ್ರಿ, ತಡ್ರಿ ಬೆಟ್ಟ ತಡ್ರಿ, ಯಾರ ಬಂದ್ರ. ಹಲೋ ರೀ ಅಣ್ಣ.